ಜಿಂದಾಬಾದ್ ಜಿಂದಾಬಾದ್. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಗ್ರಾಮ ಪಂಚಾಯತಿ ನೌಕರ ಸಂಘಕ್ಕೆ, ಗ್ರಾಮ ಪಂಚಾಯತಿ ನೌಕರ ಸಂಘಕ್ಕೆ ಜಿಂದಾಬಾದ್ ಜಿಂದಾಬಾದ್.
ಏನ್ ಬೇಡಿಕೆ ಏನ್ರಿ ನಿಮ್ದು?
ನಾವು ಸುಮಾರು 10 ಬೇಡಿಕೆಗಳನ್ನು ಇಟ್ಕೊಂಡು ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಒಂದು, ಜಿಲ್ಲಾ ಪಂಚಾಯಿತಿ ಹಂತದಲ್ಲಿ ಪ್ರತಿ ವರ್ಷ ಜ್ಯೇಷ್ಠತಾ ಪಟ್ಟಿ ಮಾಡಿ ಬಿಲ್ ಕಲೆಕ್ಟರ್ ಮತ್ತು ಡಾಟಾ ಎಂಟ್ರಿಗಳಿಗೆ ಸರ್ಕಾರಿ ನೌಕರರಾಗಿ ಪರಿವರ್ತನೆ ಮಾಡಬೇಕು ಅಂತ ಹೇಳಿ 2021ರಲ್ಲಿ ಸೇವಾ ನಿಯಮಾವಳಿ ಮಾಡಿದ್ದಾರೆ. 2021ರಿಂದ ಇಲ್ಲಿವರೆಗೂ ಜ್ಯೇಷ್ಠತಾ ಪಟ್ಟಿ ಇಲ್ಲಿ ಮಾಡಲಿಲ್ಲ. ಪ್ರತಿ ವರ್ಷ ನಾವು ಅದನ್ನು ಹೇಳ್ತಾ ಬಂದಿದ್ವಿ. ಪ್ರತಿ ವರ್ಷ ತಾತ್ಕಾಲಿಕ ಪಟ್ಟಿ ಅನೌನ್ಸ್ ಮಾಡ್ತಾರೆ, ಆದ್ರೆ ಅಂತಿಮ ಪಟ್ಟಿ ಪ್ರಕಟ ಮಾಡಕ್ ಆಗ್ತಾ ಇಲ್ಲ ಇವ್ರಿಗೆ. ಅದನ್ನ ಪ್ರಕಟ ಮಾಡಬೇಕು ಅಂತ ಹೇಳಿ ಸುಮಾರು ಹೋರಾಟಗಳನ್ನು ಇಲ್ಲಿ ನಡೆಸಿದ್ವಿ. ಅದು ಹೇಗಾಗಿದೆ ಅಂದ್ರೆ, ಸರ್ಕಾರ ದೇವರಿದ್ದಂಗೆ, ದೇವರು ವರ ಕೊಟ್ಟರು ಪೂಜಾರಿಗಳು ಇಲ್ಲಿ ವರ ಕೊಡ್ತಾ ಇಲ್ಲ. ಅಂದ್ರೆ ಸರ್ಕಾರದ ಯಾವುದೇ ನಿರ್ದೇಶನವನ್ನ ಜಿಲ್ಲಾ ಪಂಚಾಯಿತಿ ಪಾಲಿಸ್ತಾ ಇಲ್ಲ. ಜಿಲ್ಲಾ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಸುಮಾರು 3 ಜನ ಬಿಲ್ ಕಲೆಕ್ಟರ್ಗಳು ಸರ್ಕಾರಿ ನೌಕರರು ಆಗೋದ್ರಿಂದ ವಂಚಿತರಾಗಿ ಇವತ್ತು ಬಿಲ್ ಕಲೆಕ್ಟರ್ ಆಗಿ ನಿವೃತ್ತಿ ಆಗ್ಬಿಟ್ಟಿದ್ದಾರೆ. ಸೊ ಇದೇ ರೀತಿ ಮುಂದುವರೆದ್ರೆ ಹೆಚ್ಚು ಜನ ನಿವೃತ್ತಿ ಆಗುವಂಥ ಪರಿಸ್ಥಿತಿಯಲ್ಲಿ ಕೆಲವು ನೌಕರದಾರರು ಇದ್ದಾರೆ. ಹಾಗಾಗಿ ಒಂದು, ನಮಗೆ ಜ್ಯೇಷ್ಠತಾ ಪಟ್ಟಿಯನ್ನು ಅಂತಿಮ ಮಾಡಬೇಕು. ಅಂತಿಮ ಮಾಡಿ ಖಾಲಿ ನಮಗೆ ಸಿಗಬೇಕಾಗಿರುವಂಥ ಕೋಟಾದಲ್ಲಿ ಎಷ್ಟು ಜನಕ್ಕೆ ಖಾಲಿ ಅವಕಾಶ ಅದಾವೋ ಅಷ್ಟು ಜನಕ್ಕೆ ಸರ್ಕಾರಿ ನೌಕರರಾಗಿ ಮಾರ್ಪಡಿಸಬೇಕು ಬಿಲ್ ಕಲೆಕ್ಟರ್ ಮತ್ತು ಡಾಟಾ ಎಂಟ್ರಿ ಆಪರೇಟರ್ಗಳಿಗೆ ಅನ್ನೋದು ಒಂದನೇ ಬೇಡಿಕೆ. ಎರಡನೇದು, ಜಿಲ್ಲಾ ಪಂಚಾಯಿತಿಯಲ್ಲಿ ಅನುಮೋದನೆ ಕೊಡಬೇಕು ಅಂತ ಇದೆ. ಜಿಲ್ಲಾ ಪಂಚಾಯಿತಿಯಲ್ಲಿ ಮುಂಚೆ ಏನಿತ್ತು, ಕನಿಷ್ಠ ವಿದ್ಯಾರ್ಹತೆ ಹೊಂದಿದವರಿಗೂ ಮತ್ತು ಎಲ್ಲ ಸೇವಾ ನಿಯಮಾವಳಿಗಳಲ್ಲಿ ಏನು ಕಂಡೀಷನ್ಸ್ ಇದಾವೋ ಅವು ಎಲ್ಲವನ್ನು ಹೊಂದಿದವರಿಗೆ ಮಾತ್ರ ಅನುಮೋದನೆ ಕೊಡಬೇಕು ಅಂತ ಇತ್ತು. ನಾವು ಸರ್ಕಾರದಲ್ಲಿ ಅದನ್ನು ಸುಮಾರು 1-2 ವರ್ಷ ಹೋರಾಟ ಮಾಡಿ ಅದನ್ನು ತಿದ್ದುಪಡಿ ಮಾಡಿಸಿ ಆ ವಿದ್ಯಾರ್ಹತೆ ಹೊಂದದೇ ಇರೋರಿಗೆ 2017ಕ್ಕಿಂತ ಮುಂಚೆ ಯಾರು ನೇಮಕ ಆಗಿದ್ದಾರೆ ಅವರಿಗೆ ಎಲ್ಲರಿಗೂ ಒನ್ ಟೈಮ್ ಸೆಟಲ್ಮೆಂಟ್ ಅನ್ನೋ ರೀತಿಯಲ್ಲಿ ಅನುಮೋದನೆ ಕೊಡಬೇಕು ಅಂತ ಸರ್ಕಾರ ಡೈರೆಕ್ಷನ್ ಕೊಟ್ಟಾಯಿತು. ಕೊಟ್ಟು 1 ವರ್ಷ ಮೇಲಾಯಿತು. ಸುಮಾರು ಜಿಲ್ಲಾ ಪಂಚಾಯತಿಗಳಲ್ಲಿ ಅನುಮೋದನೆ ಕ್ಲಿಯರ್ ಮಾಡಿ ಅವರಿಗೆ ಅನುಮೋದನೆ ಕೊಟ್ಟಾಗಿದೆ. ಅನುಮೋದನೆ ಕೊಟ್ಟ ನಂತರ ಅವರಿಗೆ ವಿಶೇಷವಾಗಿ ಸರ್ಕಾರದಿಂದ ಸಂಬಳ ಸಿಗ್ತದೆ. ಸೊ ಇಲ್ಲಿ ಏನಾಗಿದೆ, ಅನುಮೋದನೆ ಕೊಡಲಿಕ್ಕೂ ಕೂಡ ಲೆಕ್ಕಾಚಾರಗಳು ನಡೆದಿದ್ದಾವೆ. ಕಾರಣ ಗೊತ್ತಿಲ್ಲ, ಯಾಕೆ ಡಿಲೇ ಮಾಡ್ತಾರಂತ ಇವತ್ತಿಗೂ ಗೊತ್ತಾಗಿಲ್ಲ. ಒಬ್ಬರ ಮೇಲೆ ಒಬ್ಬರು ಹಾಕ್ಕೊಳ್ತಾ ಇದ್ದಾರೆ. ತಾಲೂಕಾ ಪಂಚಾಯತಿಯಿಂದ ಮಾಹಿತಿ ಕಳಿಸ್ತಾ ಇಲ್ಲ ಅಂತ ಕೆಲವು ತಾಲೂಕಾ ಪಂಚಾಯತಿ ಮೇಲೆ ಗೂಬೆ ಕೊಡಿಸ್ತಾರೆ. ತಾಲೂಕಾ ಪಂಚಾಯತಿ ಅವ್ರು ನಾವು ಮಾಹಿತಿ ಕಳಿಸಿದ್ರು ಅವರು ಜಿಲ್ಲಾ ಪಂಚಾಯತಿ ಅವರು ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತ ಅವ್ರು ಹೇಳ್ತಾರೆ. ಅಂದರೆ ಇಬ್ಬರ ಮಧ್ಯದಲ್ಲಿ ಈ ಬಡ ನೌಕರದಾರರು ಅನುಮೋದನೆ ಸಿಗ್ತಾ ಇಲ್ಲ, ಇದು ಒಂದು ಕಡೆ. ಎರಡನೇದು, ಕೆಲವರು ನಿವೃತ್ತಿ ಆಗಿದ್ದಾರೆ. ನಿವೃತ್ತಿ ಆದರೆ ಅವ್ರಿಗೆ ಉಪದಾನ ಕೊಡಬೇಕು ಅಂತಿದೆ. ಅಂದ್ರೆ ಒಂದು ವರ್ಷ ಅವರ ಸೇವಾ ಅವಧಿಯನ್ನ ಪರಿಗಣಿಸಿ 20 ತಿಂಗಳಿಗೆ ಮೀರಿದ ರೀತಿಯಲ್ಲಿ ಕೊಡಬೇಕು ಅಂತೇಳಿ. ಉದಾಹರಣೆಗೆ ಈ ಬನ್ನಿಕೊಪ್ಪ ಗ್ರಾಮ ಪಂಚಾಯತಿಯಲ್ಲಿ ಒಬ್ಬನು P1 retired ಆಗಿ 5 ವರ್ಷ ಆಯಿತು, ಗ್ರ್ಯಾಚುಯಿಟಿ ಇವತ್ತಿಗೂ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಪಂಚಾಯತಿಯಲ್ಲಿ ದುಡ್ಡಿಲ್ಲ ಅಂತಲ್ಲ, ಈ ಬೇಕಾದಷ್ಟು ದುಡ್ಡು ಬರ್ತಾ ಇದೆ ಈಗ. ಆದ್ರೆ ಕೊಡ್ಬೇಕನ್ನೋ ಮನಸ್ಥಿತಿ ಇಲ್ಲ, ಕೊಡಿಸ್ಬೇಕನ್ನೋ ಮನಸ್ಥಿತಿ ಜಿಲ್ಲಾ ಪಂಚಾಯತಿಗೂ ಇಲ್ಲ, ತಾಲೂಕು ಪಂಚಾಯತ್ಗೂ ಇಲ್ಲ. ಅದನ್ನ ಬಿಟ್ಟು ಈಗ ನಾವು ಇಲ್ಲಿ ಅನಿರ್ದಿಷ್ಟ ಹೋರಾಟಗಳನ್ನು ರೂಪಿಸ್ತಾ ಇದ್ದೀವಿ.
ನಿಮ್ಮ ನೋವು ಅಳಲನ್ನ ಅವ್ರಿಗೆ ಸರಿಯಾಗಿ ಮನವರಿಕೆ ಮಾಡಿದ್ರೆ ಬಹುಶಃ ಮುಂದಿನ ದಿನಮಾನದೊಳಗ ನಿಮ್ಮ ಬೇಡಿಕೆಗಳು ಈಡೇರಬಹುದಲ್ಲ.
ಸರ್ಕಾರದ ಹಂತದಲ್ಲಿ ನಮಗೆ ಸಮಸ್ಯೆ ಇಲ್ಲ. ಸರ್ಕಾರ ಇರೋದು ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸಮಸ್ಯೆ ಸರ್ ಇದು. ಬೇರೆ ಜಿಲ್ಲೆ ಪಂಚಾಯತಿಯಲ್ಲಿ ಕೊಡ್ತಾ ಇದ್ದಾರೆ, ಈ ಜಿಲ್ಲಾ
ಅದನ್ನು ಉದಾಹರಣೆ ಕೊಡ್ರಿ ಇಲ್ಲಿ ಅಧಿಕಾರಿಗಳಿಗೆ.
ಕೊಟ್ಟಾಗಿದೆ, ಡಾಕ್ಯುಮೆಂಟ್ಸೇ ಕೊಟ್ಟಿದ್ದೀವಿ, ಕನ್ವಿನ್ಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ.
ಏನ್ ಚರ್ಮ ದಪ್ಪ ಇದೆ ಅವ್ರದ್ದು?
ಚರ್ಮ ದಪ್ಪ ಇದೆಯೋ ಏನೋ ಬೇಕು ಅಂತ ಮಾಡ್ತಾರೋ ಏನೋ ಒಣಗೆ ಏನೋ ಅದಕ್ಕೇನಂತಾರೆ ಬೇಜವಾಬ್ದಾರಿತನ ತುಂಬ ತುಳುಕ್ತಾ ಇದೆ. ಇಲ್ಲಿ ಅಧಿಕಾರಿಗಳ ಮಧ್ಯೆನೂ ಕೋಆರ್ಡಿನೇಷನ್ ಇಲ್ಲ. ಪ್ರಾಬ್ಲಮ್ ಇರೋದು ಅವ್ರ ಹತ್ರ. ಒಬ್ಬರ ಮೇಲೆ ಒಬ್ಬರಿಗೆ ವಿಶ್ವಾಸ ಇಲ್ಲ. ಕೇಸ್ ವರ್ಕರ್ ಮೇಲೆ ಮ್ಯಾನೇಜರ್ಗಿಲ್ಲ, ಮ್ಯಾನೇಜರ್ ಮೇಲೆ DSಗಿಲ್ಲ, DSN ಮೇಲೆ CSಗಿಲ್ಲ.
ವೇತನ ತಗೊಳ್ಬೇಕಾತಂದ್ರೆ ಆ ತರ ನೀವು ಗುದ್ದಾಡ್ರಿ ಅಂತ ಹೇಳ್ಬೇಕು. ಕೆಲಸ ಮಾಡ್ಬೇಕಾದ್ರೆ ಈ ತರ ಮೊದಲು ನೀನು ಮೊದಲು ನೀನು, ಹಾಗಾದ್ರೆ ವೇತನ ತಗೊಳ್ತಿದ್ದಾರಲ್ಲ, ತಗೊಳ್ತಿದ್ದಾರೋ ಅಥವಾ ಇಲ್ಲ ಅಂತ ಕೇಳ್ಬೇಕಲ್ಲ ನೀವು.
ಕೆಲಸ ತಗೊಳ ಹೌದು ಕೇಳ್ತಾ ಇದೆ.
ನೀವು ಅವ್ರು ಕೇಳಿದಾಗ ಅವ್ರು ನಿಮ್ಮ ಸಮಸ್ಯೆ ಪರಿಹಾರ ಆಗ್ತೈತಿ.
ಇಲ್ಲ, ಅದು ಕರೆಕ್ಟು ನೀವು ಹೇಳಿದ್ದು. ನಾವು ಅವ್ರಿಗೆ ಕ್ರಾಸ್ ಪ್ರಶ್ನೆ ಸಾಕಷ್ಟು ಸಲ ಮಾಡಿದ್ದೀವಿ. ಅದಕ್ಕೆ ಇಲ್ಲ ಮಾಡ್ತೀವಿ, 2 ದಿನ ಟೈಮ್ ಕೊಡ್ರಿ, 3 ದಿನ ಟೈಮ್ ಕೊಡ್ರಿ, ಹಿಂಗೆ ಟೈಮ್ ತಗೊಳ್ತಾರ ಹೊರತಾಗಿ ಮಾಡೋದಿಲ್ಲ ಅಂತ ಅವ್ರು ಖಡಾಖಂಡಿತವಾಗಿ ಹೇಳ್ತಾ ಇಲ್ಲ. ಆ ಟೈಮ್ ಗ್ಯಾಪ್ ಕೇಳ್ತಾ ಇದಾರಲ್ಲ, ಅದು ನಮಗೆ ಈಗ ಮಿಕ್ಕಿ ಹೋಗಿದೆ ಈಗ.
ಏನು ಅಹೋರಾತ್ರಿ ಧರಣಿನ ನಿಮ್ದು?
ಹೌದು, ಈಗ ಅಹೋರಾತ್ರಿ ಧರಣಿ ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ದೀವಿ.
ಸಾಕಷ್ಟು ಬೇರೆನ ಗೌಡ್ರು ಬಾಲ್ ಇದು ಮಾಡ್ಯಾರ.
ಈಗ ಕಂಟಿನ್ಯೂ ಇದನ್ನು ಮಾಡ್ತೀವಿ. ನಾವೀಗ ಅಧಿಕಾರಿಗಳನ್ನು ಕರೆದಿಲ್ಲ, ನಾವು ಮನವಿ ತಗೊಳ್ಳಿಕ್ಕೆ ಇವತ್ತು ಕರೆದಿಲ್ಲ.
ಇಲ್ಲ.
ನಮ್ಮ ಬೇಡಿಕೆಯನ್ನು ಈಡೇರ್ಸಂಗಿದ್ರೆ ಇಲ್ಲಿ ಬರ್ರಿ ಅಂತ ಕೂತಿದ್ವಿ. ಆಮೇಲೆ ಇನ್ನೊಂದು ಇದರಲ್ಲಿ ಸ್ವಚ್ಛ ವಾಹಿನಿ ಅವರು ಅಂತ ಹೇಳಿ ತಗೊಂಡಿದ್ದಾರೆ, ಹಳ್ಳಿಗಳಲ್ಲಿ ಕಸ ವಿಲೇವಾರಿ ಅಂತ ಹೇಳಿ. ಅವರ ಪರಿಸ್ಥಿತಿ ಅಂತೂ ಇನ್ನೂ ಅಧೋಗತಿ. ಇವ್ರಿಗಾದ್ರೂ ಈಗ ಇರುವಂಥ ಪಂಚಾಯತಿ ನೌಕರಿಗೆ ಸ್ವಲ್ಪ ನೆಮ್ಮದಿಯಿಂದ ಸ್ಯಾಲ್ರಿ ಅದು ಇದು ಏನೋ ಸಿಗ್ತದೆ. ಇವ್ರನ್ನ ಈ ಕಡೆ ನೌಕರರಂತನೂ ಪರಿಗಣಿಸ್ತಾ ಇಲ್ಲ, ಸ್ಯಾಲ್ರಿನೂ ಕೊಡ್ತಾ ಇಲ್ಲ. ಅವ್ರಿಗೆ ಹೇಗಾಗಿದೆ ಅಂದರೆ ಸಂಜೀವಿನಿ ಒಕ್ಕೂಟ ಅಂತ ಹೇಳಿ ಕೆಲವು ಕಡೆ ರಚನೆ ಮಾಡಿದ್ದಾರೆ. ಸಂಜೀವಿನಿ ಒಕ್ಕೂಟ ಮತ್ತು ಗ್ರಾಮ ಪಂಚಾಯತಿ ನಡುವೆ ಇವ್ರನ್ನ ಇಟ್ಬಿಟ್ಟಿದ್ದಾರೆ. ಅವು ವಿಶೇಷವಾಗಿ ಎಲ್ಲರೂ ಹೆಣ್ಮಕ್ಳೇ, ಅವರು ಜಾಸ್ತಿ ಏನು ಕೇಳಲ್ಲ ಅಂತ ಹೇಳಿ ಅವ್ರನ್ನ ಗುಲಾಮ ರೀತಿಯಲ್ಲಿ ದುಡಿಸ್ಕೊಳ್ತಾ ಇದ್ದಾರೆ. ಒಬ್ಬೊಬ್ಬರಿಗೆ 2-2 ವರ್ಷದಿಂದ ಸ್ಯಾಲ್ರಿ ಇಲ್ಲ ಅವ್ರಿಗೆ, 2-2 ವರ್ಷದಿಂದ. ಕೆಲವರಿಗೆ ಕೆಲಸನೂ ಸರಿಯಾಗಿ ಕೊಡ್ತಾ ಇಲ್ಲ.
3 ವರ್ಷ ಆಯ್ತು.
ಈ ಥರದ್ದೆಲ್ಲ ಸಮಸ್ಯೆಗಳನ್ನ ಇವ್ರ ಮೇಲೆ, ಇವರಿಗೆ ಕೆಲಸದ ಸಮಸ್ಯೆ ಇಲ್ಲ, ಸ್ಯಾಲ್ರಿನೂ ಸಮಸ್ಯೆ ಇಲ್ಲ, ಗೌರ್ಮೆಂಟ್ದಿಂದ ಬರ್ತಾ ಇದೆ ಈಗ 2018ರಿಂದ.
ಬಟ್ ಇಲ್ಲಿ ಕೆಲವು ಆದೇಶಗಳು ಸಿಗಬೇಕಾಗಿದೆ, ಅದರಿಂದ ನಮಗೆ ಲೋಪದೋಷ ಆಗ್ತಾ ಇದೆ. ಸೊ ಅದು ಸರಿ ಆದರೆ ಜಿಲ್ಲಾ ಪಂಚಾಯತಿ ಹಂತದಲ್ಲಿ ನಮಗೆ ಯಾವ ಸಮಸ್ಯೆಗಳು ಬರೋಲ್ಲ, ನಮಗೆ ಎಲ್ಲವೂ ಇನ್ನು ಗೌರ್ಮೆಂಟ್ ಹಂತದಲ್ಲೇ ಬರುವಂಥದ್ದು. ಸೊ ಹಂಗಾಗಿ ಜಿಲ್ಲಾ ಪಂಚಾಯತಿ ತನ್ನ ಜವಾಬ್ದಾರಿ ತಾನು ನಿರ್ವಹಿಸಿದ್ರೆ, ತನಗೆ ಕೊಟ್ಟಂತ ನಿರ್ದೇಶನಗಳೇನದಾವೋ ಅವನ್ನ ಪಾಲಿಸಿದ್ರೆ ಬೋರ್ಡ್ ಕಾಣಬೇಕು ಅಂತ ಹೇಳ್ತಾರೆ. ಅವರಿಗೆ ಕೊಟ್ಟಂತ ಜವಾಬ್ದಾರಿಯನ್ನ ಅಥವಾ ಅವ್ರಿಗೆ ಕೊಟ್ಟಂತ ನಿರ್ದೇಶನವನ್ನ ಅವ್ರು ಪಾಲಿಸಿದ್ರೆ, ಇವತ್ತು ಹಳ್ಳಿಗಳಲ್ಲಿ ನಿಮಗೆ ಗೊತ್ತಿದೆ ಬೇಸಿಗೆ ಇದೆ, ಕುಡಿಯೋ ನೀರಿಂದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ. ನಾಳೆಯಿಂದ ನಾವು ಕುಡಿಯೋ ನೀರು ಬಂದ್ ಮಾಡ್ಕೊಂಡು ಎಲ್ಲರೂ ಇಲ್ಲಿ ಕೂಡ್ತೀವಿ. ಆಗ ಜನಕ್ಕೆ ಉತ್ತರ ಕೊಡ್ಬೇಕಾದವ್ರು ಅವರೇ, ಸಾರ್ವಜನಿಕರಿಗೆ ಇದರಿಂದ ತೊಂದರೆ ಆಗ್ತದ ಅನ್ನೋ ಕನಿಷ್ಠ ಜ್ಞಾನನೂ ಇಲ್ಲ ಅವ್ರಿಗೆ. ಇಲ್ಲಿ ಇನ್ನೊಂದೇನಾಗಿದೆ, ಜಿಲ್ಲಾ ಪಂಚಾಯತಿಯಲ್ಲಿ ಬಾಡಿ ಇತ್ತು ಅಂದ್ರೆ ಒಂದ್ ಸ್ವಲ್ಪ ಮಾತು ಕೇಳ್ತಿದ್ರು ಅವರು, ಅಧಿಕಾರಿಗಳದೇ ದರ್ಬಾರ್ ಆಗ್ಬಿಟ್ಟಿದೆ ಈಗ. ಅವ್ರು ಏನ್ ಅನ್ಕೊಂಡಿರ್ತಾರೋ ಅದೇ. ಕಮಿಟಿ ಇತ್ತು ಅಂದ್ರೆ ಕಮಿಟಿ ಯಾಕಪ್ಪ, ಈಗ ಅವರು ಕಮಿಟಿ ಅಧ್ಯಕ್ಷ ಇದ್ದ ಉಪಾಧ್ಯಕ್ಷ ಇದ್ರಂದ್ರೆ ಅವ್ರು ಇಲ್ಲಿ ಬರ್ತಿದ್ರು, ಯಾಕಪ್ಪ ನೀವು ಬಂದಿರಿ ನಮ್ಮ ಹಳ್ಳಿಯವರು ಅಂತ ಹೇಳಿ. ಇವ್ರಿಗೆ ನಮ್ಮವರು ಅನ್ನೋ ಕಾನ್ಸೆಪ್ಟೇ ಇಲ್ಲ ಇವ್ರಿಗೆ. ಈ ನೌಕರದಾರರು ಸಣ್ಣ ನೌಕರದಾರರು ನಮ್ಮವರು ಅಂತಕ್ಕಂಥ ಕನಿಷ್ಠ ಜ್ಞಾನ ಇಲ್ಲ. ಹಾಗಾಗಿ ಈ ಬೇಜವಾಬ್ದಾರಿ ವರ್ತನೆಯನ್ನ ಖಂಡಿಸಿ ಇವತ್ತು ನಾವು ಧರಣ ಕೊಡ್ತಿದ್ವಿ.
ಸರ್ಕಾರದ ಸೂಚನೆಯನ್ನ ಇವರು ಯಾಕೆ ಅಧಿಕಾರಿಗಳು ಪಾಲಿಸ್ತಾ ಇದ್ದಾರೆ?
ಗೊತ್ತಿಲ್ಲ, ಅದು ಬೇಜವಾಬ್ದಾರಿ ಅಂತ ಅಷ್ಟೇ ಹೇಳ್ಬೋದು ನಾವು. ಅವ್ರು ಯಾಕೆ ಪಾಲಿಸ್ತಾ ಇಲ್ಲ ಅನ್ನೋದು ಅವ್ರು ಬಾಯ್ಬಿಟ್ಟು ಹೇಳಬೇಕು. ಅಥವಾ ಸರ್ಕಾರದಲ್ಲಿ ಏನಾದರೂ ಲೋಪದೋಷ, ಸರ್ಕಾರದ ಸುತ್ತೋಲೆಯಲ್ಲಿ ಏನಾದರೂ ಲೋಪದೋಷ ಇದ್ರೆ ಸ್ಪಷ್ಟೀಕರಣ ಕೇಳಬೇಕು. 3 ರಿಮೈಂಡರ್ ಮಾಡಿದ್ದಾರೆ ಅನುಮೋದನೆಗೋಸ್ಕರ ಸರ್ಕಾರ. ಮೊನ್ನೆ 22ಕ್ಕೆ ಒಂದು ರಿಮೈಂಡರ್ ಬರೆದಿದ್ದಾರೆ, ತುರ್ತಾಗಿ ಕೊಡಿ. ಇಲ್ಲಿ ಅಸೋಸಿಯೇಷನ್ ಅವರು ಬಂದು ಪದೇ ಪದೇ ನಮಗೆ ಇಲ್ಲಿ ಒತ್ತಡ ತರ್ತಾ ಇದ್ದಾರೆ, ನೀವು ಯಾಕೆ ಕೊಡ್ತಾ ಇಲ್ಲ ಅನುಮೋದನೆ ಅಂತೇಳಿ. 3 ಲೆಟರ್ ಬರೆದ್ರೆ ಇವ್ರಿಗೆ ಎಚ್ಚರ ಆಗಿಲ್ಲ ಅಂದ್ರೆ ಎಂಥ ಬೇಜವಾಬ್ದಾರಿ ಜಿಲ್ಲಾ ಪಂಚಾಯತ್ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಿ. ಇನ್ನು ನಾವಿನ್ನು ಕಂಪ್ಲೇಂಟ್ ರೀತಿಯಲ್ಲಿ ಹೋಗಬೇಕು, ಮೇಲಾಧಿಕಾರಿಗಳಿಗೆ ಇವ್ರ ಮೇಲೆ ನಾವು ದೂರು ಸಲ್ಲಿಸ್ಬೇಕು. ನೆಕ್ಸ್ಟ್ ಅದೇ ಮಾಡ್ತೀವಿ ನಾವು. ಜಿಲ್ಲಾ ಪಂಚಾಯತಿಯಲ್ಲಿ ನಾವು ಹೋರಾಟ ಮಾಡಿದ್ವಿ, ನೀವು ಡೈರೆಕ್ಷನ್ ಕೊಟ್ರಿ ಅದನ್ನ ಪಾಲಿಸ್ತಾ ಇಲ್ಲ, ನಾವು ಇವ್ರ ಮೇಲೆ ಶಿಸ್ತಿನ ಕ್ರಮ ತಗೊಳ್ರಿ ಅಂತ ನೀವು ಹೋಗ್ಬೇಕು. ಅದೇ ಕೆಲಸ ನಾವು ಮಾಡ್ತೀವಿ, ಅದನ್ನು ಮಾಡ್ತೀವಿ ಇನ್ನು.
ಅದೇ ನಿಲುವು ನಿಮ್ದು ಮುಂದೆ.
ಹೌದು.
4 ವರ್ಷ ಆತ್ರಿ ಜ್ಯೇಷ್ಠತೆ ಪಟ್ಟಿ ಸಂಬಂಧ ಗೌಡ್ರು ಭಾಳಷ್ಟು ಇದು ಸ್ಟ್ರೈಕ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ. 4 ವರ್ಷದಿಂದ ಜ್ಯೇಷ್ಠತೆ ಪಟ್ಟಿನ ಏನಾದ್ರೂ ಇದೆ ಜಾರಿ ತರ್ತಾ ಇಲ್ರಿ ಅದು.
2018ರ ಹಿಂದಿನ ಬಾಕಿ ಇರುವ ವೇತನವನ್ನು ಇನ್ನೂ ಪಾವತಿಸಿ.
ಅಂದ್ರೆ ಕೆಲವರು ಏನಾಗಿದ್ದಾರೆ, ಸರ್ಕಾರ 2018ರಿಂದ ಕೊಂಡು ಹೋಗ್ಬೇಕು ಅಂತ ತೀರ್ಮಾನ ಮಾಡ್ತು, ಅದಕ್ಕೆ ದುಡ್ಡು ಕೊಡ್ತಾ ಇದೆ.
ಅದು ಭಾಳ ದಿನ ಆಗೈತಿ.
2018ಕ್ಕಿಂತ ಮುಂಚೆದ ಕೆಲವು ಪಂಚಾಯತಿಗಳಲ್ಲಿ ಉಳಿಸ್ಕೊಂಡಿದ್ದಾರೆ ಕೆಲವು ನೌಕರದಾರ, ವಾಟರ್ ಮ್ಯಾನ್ ಆಗಿರ್ಬೋದು, ಸ್ವಚ್ಛತಾಗಾರ ಆಗಿರ್ಬೋದು, ಬಿಲ್ ಕಲೆಕ್ಟರ್ ಇರ್ಬೋದು, ಅಥವಾ ಹಾಗೇನು ಡಾಟಾ ಎಂಟ್ರಿ ಇರ್ಬೋದು, ಯಾವುದೇ ಇರ್ಬೋದು, ಆ ಸ್ಯಾಲ್ರಿಯನ್ನು ಕೊಡಬೇಕು ಅಂತ ಒಂದು ಡಿಮ್ಯಾಂಡ್ ಇದೆ ನಮ್ಗೆ.
ಇದು ನಿಮ್ದು ಗ್ರಾಮ ಪಂಚಾಯತ್ ನೌಕರರು ಅಂತಿರಲ್ಲ, ಇದು ಸಿಸ್ಟಮ್ ಹೆಂಗ, ಚೈನ್ ಹೆಂಗ ಕೆಲಸ ಮಾಡ್ತೈತೆ, ಯಾವ ತರ ಚೈನ್?
ಇದು ನೋಡಿ, ಗ್ರಾಮ ಪಂಚಾಯತಿಯಲ್ಲಿ 5 ಹುದ್ದೆಗಳಿದಾವೆ.
ಒಂದು ಡಾಟಾ ಎಂಟ್ರಿ ಆಪರೇಟರ್ ಅಂತ ಇರ್ತಾರೆ. ಅವರು ಪಂಚಾಯಿತಿಯಲ್ಲಿ ಆನ್ಲೈನ್ ಸಿಸ್ಟಮ್ ಏನಿದೆ ಅವರೇ ಅವ್ರನ್ನ ಅಳವಡಿಸ್ಲಿಕ್ಕೆ ತಗೊಂಡಿದ್ದಾರೆ. ಎಲ್ಲ ಪಂಚಾಯಿತಿಯಲ್ಲಿ ಡಾಟಾ ಎಂಟ್ರಿಗಳು ಮಸ್ಟ್ ಆ್ಯಂಡ್ should ಈಗ ಇರಲೇಬೇಕು ಅಂತಿದೆ. ಎಲ್ಲವೂ ಡಿಜಿಟಲ್ ಇಂಡಿಯಾದ ಭಾಗವಾಗಿ ಅವರು ವರ್ಕ್ ಮಾಡ್ತಾ ಇದ್ದಾರೆ. ಎಲ್ಲ ಯೋಜನೆಗಳು ಈಗ ಕಂಪ್ಯೂಟರೈಸ್ಡ್ ಆಗಿಬಿಟ್ಟಿದಾವೆ. ಈವನ್ ಟ್ಯಾಕ್ಸ್ ಕೂಡ ಇನ್ನು ಕಂಪ್ಯೂಟರ್ ಮುಖಾಂತರನೇ ಹೋಗಬೇಕು ಅಂತೇಳಿ. ಆಮೇಲೆ ಎರಡನೇದು ಬಿಲ್ ಕಲೆಕ್ಟರ್ ಅಂತೇಳಿ ಒಂದು ಹುದ್ದೆ ಇದೆ. ಮನೆ ಮನೆಗೆ ಟ್ಯಾಕ್ಸ್ ವಸೂಲಿ ಮಾಡ್ತಾರೆ ಇವರು. ಆ ಟ್ಯಾಕ್ಸ್ ವಸೂಲಿ ಮಾಡ್ಕೊಂಡು ಬಂದಿದ್ದ ಹಣದಲ್ಲಿ ಡೆವಲಪ್ಮೆಂಟ್, ಊರು ಡೆವಲಪ್ಮೆಂಟಿಗೆ ಅದನ್ನು ಬಳಕೆ ಮಾಡಬೇಕು ಅಂತಿದೆ. ಊರು ಡೆವಲಪ್ಮೆಂಟಿಗೆ ಅಥವಾ ಬೇರೆ ಬೇರೆ ಕಾಮಗಾರಿಗಳಿಗೆ ಅದನ್ನು ಬಳಸ್ಕೊಳ್ತಾ ಇದ್ದಾರೆ. ಇನ್ನು ಮೂರನೇ ಸಿಸ್ಟಮ್ ಬರೋದು ವಾಟರ್ ಸಪ್ಲೈ ಅಂತೇಳಿ, ಅಂದರೆ ನೀರು ಸರಬರಾಜು ಮಾಡುವಂಥವ್ರು. ಅವರು ಒಂದೊಂದು ಸಿಸ್ಟಮ್ಗೆ ಒಬ್ಬೊಬ್ಬರನ್ನ ಅಂತೇಳಿ ಮುಂಚೆ ನೇಮಕ ಮಾಡ್ಕೊಂಡಿದ್ದಾರೆ. ಅವರು ಪ್ರತಿಯೊಂದು ಹಳ್ಳಿಯಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ನೀರನ್ನು ಹಳ್ಳಿ ಜನಕ್ಕೆ ಬಿಡಬೇಕು. ಅದರಲ್ಲಿ ಏನಾದರೂ ಕುಡಿಯೋ ನೀರು ಬೇರೆದಕ್ಕೂ ಅವ್ರು ಬಳಕೆ ಮಾಡ್ಕೊಳ್ತಾರೆ.
ಕುಡಿಯೋ ನೀರು.
ಓನ್ಲಿ ಕುಡಿಯೋದಕ್ಕೆ ಆಗೋದಿಲ್ಲ ಹಳ್ಳಿಗಳಲ್ಲಿ. ದನ ಕರಗೆ ಕುಡಿಸೋದಕ್ಕೆ ತಗೊಳ್ತಾರೆ, ಮನೆ ಬಟ್ಟೆಯನ್ನು ಒಗಿಲಿಕ್ಕೆ ತಗೊಳ್ತಾರೆ. ಎಲ್ಲದಕ್ಕೂ ಬಳಕೆ ಆಗುವಂಥದ್ದು ಇವ್ರು ಬಿಡುವಂಥ ನೀರೇ. ಈಗ ಬೇರೆ ನೀರು ಸಿಗಲ್ಲ ಹಳ್ಳಿಗಳಲ್ಲಿ.
ನೀರು ಬಿಡೋದಂದ್ರೆ ಅದು ಪೈಪ್.
ವಾಲ್ ತಿರುவோದು, ಪೈಪ್ ಹಾಕೋದು, ಹಳ್ಳಿಯಲ್ಲಿ ಪೈಪ್ ಲೀಕೇಜ್ ಆದ್ರೆ ಪೈಪ್ ಹಾಕೋದು, ವಾಲ್ ತಿರುவோದು, ಮೋಟ್ರ್ ಆನ್ ಮಾಡೋದು, ಓವರ್ ಟ್ಯಾಂಕಿಗೆ ಏರ್ಸೋದು, ಅಲ್ಲಿಂದ ಮತ್ತೆ ನೀರು ಹಳ್ಳಿ ಊರುಗಳಿಗೆ ಸಪ್ಲೈ ಮಾಡೋದು, ಇದೆಲ್ಲ ಕೆಲಸ ಅಲ್ಲಿ ಒಬ್ಬ ವಾಟರ್ ಮ್ಯಾನ್ ನಿರ್ವಹಿಸ್ತಾನೆ.
ಹಳ್ಳಿ ವಾತಾವರಣ ಸರ್.
ಅದಾದ ನಂತರ ಸ್ವಚ್ಛತಾಗಾರರು ಅಂತ ಇರ್ತಾರೆ. ಅವ್ರೇನ್ ಮಾಡ್ತಾರೆ, ಹಳ್ಳಿಗಳಲ್ಲಿ ಇರ್ತಕ್ಕಂಥ ಗಟಾರಗಳು, ಆಮೇಲೆ ಈ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಕಸ, ಜಾತ್ರೆ ಗೀತ್ರೆ ಆದಾಗ ಅಥವಾ ದಿನನಿತ್ಯ ಏನು ಕಸ ಕ್ಲೀನ್ ಮಾಡಬೇಕಾಗಿದೆ ಅವ್ರು ಅದನ್ನು ಕ್ಲೀನ್ ಮಾಡಿ ಹೊರಗಡೆ ಎತ್ತಿ ಬಿಸಾಕ್ತಾರೆ.
ಎಲ್ಲಿ
ಸೊ ಅದಕ್ಕೆ ಕೆಲವ್ರನ್ನ ನೇಮಕ ಮಾಡ್ಕೊಂಡು, ಇನ್ನೊಬ್ಬನು P1 ಅಂತೇಳಿ ಪಂಚಾಯತಿಯಲ್ಲಿ ಇರ್ತಾನೆ. ಅವನು ಬೆಳಗ್ಗೆ ಅವನು 7 ಗಂಟೆಗೆ ಬರ್ಬೇಕು. ಅವನ ಪರಿಸ್ಥಿತಿ ನೋಡಿ, 7 ಗಂಟೆಗೆ ಬರಬೇಕು, ಧ್ವಜಾರೋಹಣ ಮಾಡಬೇಕು, ಆಮೇಲೆ ಆಫೀಸ್ ಓಪನ್ ಮಾಡಬೇಕು, PDO ಬರಲಿ ಬರದೇ ಇರಲಿ ಎಲ್ಲ ಬಂದಂಥವ್ರಿಗೆ ಕೂಡಿ ಹೇಳಿ ಎಲ್ಲ ಸಮಾಧಾನ ಮಾಡಿ ಕಳಿಸ್ಬೇಕು ಅವನು. 6 ಗಂಟೆ ಮತ್ತೆ 6ರಿಂದ 7 ಗಂಟೆವರೆಗೂ ಅವನಲ್ಲಿ ಕಾಯಲೇಬೇಕು. ಧ್ವಜ ಏರ್ಸೋನು ಅವನೇ, ಧ್ವಜ ಇಳಿಸೋನು ಅವನೇ. ಸೊ ಅಂದ್ರೆ ಇಲ್ಲಿ ಸರ್ಕಾರಿ ಅಧಿಕಾರಿಗಳು ಯಾವುದೇ ಕೆಲಸ ಮಾಡಲ್ಲ. ಅಲ್ಲಿ ಇರುವಂಥ ಸ್ಥಳೀಯ ಸಂಸ್ಥೆ ನೌಕರರು ಅಂತ ಹೇಳಿ ನಾವೇನು ಕರೆಸ್ಕೊಳ್ತೀವಿ, ಎಲ್ಲದೂ ನಾವು ಮಾಡೋದು. ಆದರೆ ಸಿಗ್ನೇಚರ್ ಮಾತ್ರ ಸರ್ಕಾರಿ ನೌಕರರು ಹಾಕ್ತಾರೆ. ನಮ್ಗೆ ಯಾವ ಅಧಿಕಾರ ಇಲ್ಲ, ಎಲ್ಲದೂ ಅವ್ರ ಕೈಯಾಗ ಅಧಿಕಾರ.
ಧ್ವಜಾರೋಹಣ
ನಾವು ಅವ್ರ ಕೆಲಸ ಮಾಡಿ ಅವರಿಗೆ ಒಳ್ಳೆ ಕ್ರೆಡಿಟನ್ನು ತಂದು ಕೊಡೋದ್ರಲ್ಲಿ ನಮ್ಮ ಪಾತ್ರ ಇದೆ ಅಷ್ಟೇ. ನಾವು ಮಾಡಿದ್ದೀವಿ ಇಷ್ಟೆಲ್ಲ ಕಷ್ಟಪಟ್ಟು ಅಂತ ಹೇಳಿ ಯಾರು ಕೂಡ ನಮ್ಮ ಕೆಲಸವನ್ನು ಗುರುತಿಸ್ತಾ ಇಲ್ಲ. ಸೊ ಆದರೂ ನಾವು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ. ಈ ಇತ್ತೀಚೆಗೆ ಸ್ವಲ್ಪ ಸರ್ಕಾರದಲ್ಲಿ ಇದು ಬದಲಾವಣೆ ಆಗ್ತಾ ಇದೆ. ಸರ್ಕಾರ ಈಗ ಸ್ವಲ್ಪ ಗುರುತಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ನಾವು ಹಳ್ಳಿಗಳಲ್ಲಿ ಇವತ್ತು ನಾವು ಇಲ್ಲದೇ ಇದ್ರೆ ಸಾರ್ವಜನಿಕರಿಗೆ ಇವ್ರಿಗೆ ಏನೂ ಸಹಾಯ ಮಾಡ್ಲಿಕ್ಕೆ ಆಗುದಿಲ್ಲ. ಸರ್ಕಾರದ ಯಾವುದೇ ಯೋಜನೆಯನ್ನು ಮುಟ್ಟಿಸ್ಲಿಕ್ಕೆ ಆಗುದಿಲ್ಲ ಇವ್ರಿಗೆ. ಪ್ರತಿಯೊಂದು ಯೋಜನೆಯನ್ನ ಸಾರ್ವಜನಿಕರಿಗೆ ಮುಟ್ಟಿಸುವಂತ ಜವಾಬ್ದಾರಿ ಗ್ರಾಮ ಪಂಚಾಯತಿ ನೌಕರರ ಮೇಲೆ ಇದೆ. ಇವತ್ತು ಎಲ್ಲಿವರೆಗೂ ಹೋಗಿದೆ ಅಂದ್ರೆ ಜನನ ಮರಣ ಪ್ರಮಾಣ ಪತ್ರ ಸಹಿತ ಗ್ರಾಮ ಪಂಚಾಯತಿಯಿಂದ ಕೊಡ್ಬೇಕು. ಒಂದು ತಹಸೀಲ್ದಾರ್ ಆಫೀಸ್ಗೆ ಇತ್ತು ಇದು, ಅದನ್ನ ಗ್ರಾಮ ಪಂಚಾಯತಿ ಕೊಟ್ಟು ಈಗ ಅದನ್ನು ನಮ್ಗೆ ಕೊಟ್ಟರು. ಆಧಾರ್ ಕಾರ್ಡ್ ನಾವು ಕೊಡಬೇಕು, ರೇಷನ್ ಕಾರ್ಡ್ ನಾವು ಕೊಡಬೇಕು, ಫೈನಲ್ ಮಾಡಿ ಎಲ್ಲವೂ ನಾವು ಮಾಡಿ ಕೊಡಬೇಕು.
ಪಾಣಿ ಸತ್ಯ ಕೊಡ್ಬೇಕು.
ಅದನ್ನ ಏನಾದ್ರೂ ಹೆಚ್ಚು ಕಡಿಮೆ ತೊಂದರೆ ಆದ್ರೆ ಅದ್ರ ಕಷ್ಟನೂ ನಾವು ಎದುರಿಸ್ಬೇಕು. ಹಳ್ಳಿಗಳಲ್ಲಿ ಈಗ ಒಬ್ಬನಿಗೆ ಆಸ್ತಿ ಜಾಸ್ತಿ ಇರ್ತೈತಿ, ನಿನ್ ಬರಲ್ಲ ಅಂದ್ರೆ ನಿಮ್ ಬಿಲ್ ಕಲೆಕ್ಟರ್ ಸರಿಯಾಗಿ ಮಾಡಿಲ್ಲಪ್ಪ, ನಿನ್ ಬರಂಗಿಲ್ಲಡಿ ಅಂತ ಹೇಳಿ ಬಿಲ್ ಕಲೆಕ್ಟರ್ ಮೇಲೆ ಹಾಕ್ತಾರ ಹೊರತಾಗಿ ಸರ್ಕಾರ ಹಿಂಗೆ ಹೇಳಿದೆ, ಸರ್ಕಾರದಿಂದ ಇದಕ್ಕೆ ನಿನಗೆ ಸಿಗಲ್ಲ ಅಂತ ಹೇಳೋದಕ್ಕೆ ಅಧಿಕಾರಿಗಳು ತಯಾರಿಲ್ಲ. ಅಲ್ಲಿಯ ಬಿಲ್ ಕಲೆಕ್ಟ್ರು, ಅಲ್ಲಿಯ ಡಾಟಾ ಎಂಟ್ರಿ ಅಥವಾ ಯಾರು ಅದನ್ನ ಸರ್ವೆ ಮಾಡಿರ್ತಾರೋ ಅವ್ರ ಮೇಲೆ ಹಾಕಿಬಿಟ್ಟು ಇದು ಮಾಡ್ತಾರೆ. ಈ ರೀತಿಯ ವ್ಯವಸ್ಥೆ ಒಂದ್ ಕಡೆ ಇದೆ. ಇನ್ನೊಂದ್ ಕಡೆ ಈಗ ಹೊಸದಾಗಿ ಅದೇ ಹೇಳಿದ್ನಲ್ಲ, ಸ್ವಚ್ಛ ವಾಹಿನಿ ಅಂತ ಹೇಳಿ ಒಂದು ಸ್ಕೀಮ್ ತಂದಿದ್ದಾರೆ. ಆ ಸ್ಕೀಮ್ಗೆ ವೆಹಿಕಲ್ ಖರೀದಿ ಮಾಡಿದ್ದಾರೆ, ಪಂಚಾಯತಿಯಿಂದ ವೆಹಿಕಲ್ ಖರೀದಿ ಮಾಡಿದ್ದಾರೆ. ಅದಕ್ಕೊಬ್ಬ ಡ್ರೈವರ್ನು ತಗೊಂಡಿದ್ದಾರೆ, ಇಬ್ರು ಹೆಲ್ಪರ್ ಅಂತ ತಗೊಂಡಿದ್ದಾರೆ. ಅವರಿಗೆ ನೀವು ನೌಕರದ, ನಮ್ಮ ಪಂಚಾಯತಿ ನೌಕರರು ಅಂತ ಕರೆಯಲ್ಲ, ಅವ್ರಿಗೆ ನಮಗೆ ಸಂಬಂಧ ಇಲ್ಲ ಅಂತ ಹೊರಗೆ ಹಾಕ್ತಾರೆ. ಸ್ಯಾಲ್ರಿ ಕೇಳಿದ್ರೆ ಇನ್ನೊಂದ್ ಕಡೆ ಹೊರ ಗುತ್ತಿಗೆದಾರರು ಅಂತ
ಹೊರ ಗುತ್ತಿಗೆದಾರರು
ಪೇಮೆಂಟ್ ಯಾರು
ಹೋಗ್ಲಿ, ಹೊರ ಗುತ್ತಿಗೆ ಆದ್ರೂ ಅವ್ರಿಗೆ ಪೇಮೆಂಟ್ ಯಾರಾದ್ರೂ ಒಬ್ರು ಕೊಡ್ಬೇಕಲ್ಲ ಸರ್. ಪೇಮೆಂಟ್ ಯಾರು ಕೊಡತ್ತಾ ಇಲ್ಲ.
ಫಸ್ಟಿಗೆ ಕಂಡೀಷನ್ಸ್ ಏನೋ ಮಾಡಿ ನೀವು ಗುತ್ತಿಗೆ ತಗೊಂಡಿರ್ತೀರಲ್ಲ, ಗುತ್ತಿಗೆದಾರರು ಎಲ್ಲಿ ಹೋದ್ರು?
ಆ ಗುತ್ತಿಗೆದಾರರು ಅಲ್ಲೇ ಅದಾರ, ಅವ್ರ ಹಳ್ಳಿಯಲ್ಲಿ ಹಳ್ಳಿಯವ್ರಿಗೆ ಒಬ್ರಿಗೆ ಗುತ್ತಿಗೆ ಕೊಟ್ಟಿರ್ತಾರೆ.
ಗುತ್ತಿಗೆ ಆಧಾರ ಮೇಲೆ ನಿಮ್ಗೆ ತಗೊಂಡ ಮೇಲೆ ಗುತ್ತಿಗೆದಾರರಿಗೆ ನೀವು ಕೇಳ್ಬೋದಲ್ಲ.
ಗುತ್ತಿಗೆದಾರರಿಗೆ ಕೇಳಕ್ ಹೋದ್ರೆ ನಮಗೆ ಪಂಚಾಯತ್ ಅವ್ರು ದುಡ್ಡು ಕೊಟ್ರೆ ಕೊಡ್ತೀವಿ, ಅವ್ರು ವಾದ. ಪಂಚಾಯತಿಯಿಂದ ಗುತ್ತಿಗೆದಾರರಿಗೆ ಹಣ ಹೋಯ್ತು ಅಂದ್ರೆ ಅವ್ರು ಹಣ ಕೊಡ್ತಾರೆ, ಪಂಚಾಯತಿಯಿಂದನೇ ಹಣ ಹೋಗಿಲ್ಲ ಅಂದ್ರೆ ಗುತ್ತಿಗೆದಾರ ಎಲ್ಲಿಂದ ಕೊಡ್ತಾನೆ, ನನಗೆ ಸಂಬಂಧ ಇಲ್ಲ ಅಂತ ಅವ್ರು ಹೇಳ್ತಾರೆ. ಸೊ ಈ ರೀತಿಯಾಗಿ ಆ ಸ್ವಚ್ಛ ವಾಹಿನಿಯವರಿಗೆ ಎರಡೆರಡು ವರ್ಷದಿಂದ ಕೆಲವರಿಗೆ ಸಂಬಳ ಸಿಕ್ಕಿಲ್ಲ, ಕೆಲವರಿಗೆ 6 ತಿಂಗಳಿಂದ ಸಿಕ್ಕಿಲ್ಲ, ಕೆಲವರಿಗೆ ವರ್ಷದಿಂದ ಸಿಕ್ಕಿಲ್ಲ. ಕೆಲವೊಂದು ಒಂದೆರಡು ಪಂಚಾಯತಿಯಲ್ಲಿ ಅಲ್ಲಿ PDO ಒಳ್ಳೆಯವರು ಇದ್ರು ಅಂದ್ರೆ ರೆಗ್ಯುಲರ್ ಪೇಮೆಂಟ್ ಅದು ಅವ್ರಿಗೆ 7,500 ಕೊಡಬೇಕು ಅಂತ ಇದ್ರೆ 7,500 ಎಲ್ಲೂ ಕೊಡ್ತಾ ಇಲ್ಲ.
3,000 4.
5,000 ಮೇಲೆ ಕೊಟ್ಟರೆ ಪುಣ್ಯ ಅವ್ರದ್ದು. 3,000, 3,500, 2,000 ಒಂದು ತಿಂಗಳಿಗೆ ಸ್ಯಾಲ್ರಿ ಇದು. ಇವತ್ತು ಒಬ್ಬ MLA salary ಎಲ್ಲಿಗೆ ಬಂದು ನಿಂತಿದೆ? ಒಂದು ದಿನದ ಒಂದು ತಾಸಿನ ಸ್ಯಾಲ್ರಿ ಅದು. 40,000 ಇದ್ದದ್ದು 80,000 ಮಾಡ್ಕೊಂಡವ. ಚೀಫ್ ಮಿನಿಸ್ಟರ್ 1.5 ಲಕ್ಷ ಒಂದು ತಿಂಗಳಿಗೆ ಸಂಬಳ ಒಂದು. ಆದರೆ ಈ ಥರ ಕೆಲಸ ಮಾಡೋರಿಗೆ 100 ರೂಪಾಯಿ ಸಂಬಳ ಹೆಚ್ಚು ಮಾಡೋಕ್ಕೆ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾರೆ. ಸರ್ಕಾರದಲ್ಲಿ ನಾವು ಪಂಚಾಯತಿ ನೌಕರರಿಗೆ 3 ಬೇಡಿಕೆಗಳನ್ನು ಸ್ಟೇಟ್ ಲೆವೆಲಲ್ಲಿ ನಾವು ರೈಸ್ ಮಾಡಿದಾಗ ನಮ್ಮ 3 ಬೇಡಿಕೆಗಳ ನಡುವೆ 300 ಕೋಟಿ ರೂಪಾಯಿ ಬೇಕು. 300 ಕೋಟಿ ಕೊಡೋಕೆ ದುಡ್ಡಿಲ್ಲ ಅಂತ ಹೇಳಿದ್ರು. ಈಗ ಶಾಸಕರ ಭತ್ತೆ 310 ಕೋಟಿ ರೂಪಾಯಿ ಆಗಿದೆ. 310 ಕೋಟಿ ರೂಪಾಯಿ ಕೊಡ್ಲಿಕ್ಕೆ ದುಡ್ಡು ಐತಿ, ಅದು ಕೇವಲ 224 ಜನಕ್ಕೆ. ಇಲ್ಲಿ 48,000 ಜನಕ್ಕೆ 300 ಕೋಟಿ ಕೊಟ್ಟಿದ್ರೆ ಅವ್ರ ಕುಟುಂಬ ಇನ್ನೂ ಚೆನ್ನಾಗಿ ನಡೆಸ್ಬೋದಾಗಿತ್ತು. 308 ಕೋಟಿ 300 ಕೋಟಿ ಕೊಡ್ಲಿಕ್ಕೆ ದುಡ್ಡಿಲ್ಲ ಅಂತ ಹೇಳಿ 310 ಕೋಟಿ ರೂಪಾಯಿ ಕೇವಲ 224 ಜನಕ್ಕೆ ಕೊಡ್ತಾರೆ ಅಂತ ಹೇಳಿದ್ರೆ ಸರ್ಕಾರ ಯಾವ ದಿಕ್ಕಿನಲ್ಲಿ ಹೋಗ್ತದೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೇಕಾಗ್ತದೆ. ಈಗ ಕರ್ನಾಟಕ ಸರ್ಕಾರ ಹಿಂಗೆ ಮಾಡಿದೆ ಅಂತ ಹೇಳಿ ಡೆಲ್ಲಿ ಸರ್ಕಾರ ನಿನ್ನೆ ಒಂದು ತೀರ್ಮಾನ ತಗೊಳ್ತು. ಎಲ್ಲ MPಗಳ ಪಗಾರ 1 to double ಅವ್ರದ್ದು ಮಾಡಿದ್ರು, ನಾವೇನು ಕಮ್ಮಿ ಇಲ್ಲ ಅಂತೇಳಿ. ನೋಡಿ, ಅವನು ಎಲ್ಲೋ ತಿರುಗಾಡಿ ಬಂದ್ರು ಅವನಿಗೆ ಭತ್ತ ಕೊಡ್ಬೇಕು. ಒಬ್ಬ MLA ಒಬ್ಬ MLAಗೆ 3.5 ಲಕ್ಷ ಒಂದು ತಿಂಗಳಿಗೆ ಭತ್ತ, 3.5 ಲಕ್ಷ. ಇದು ಸರ್ಕಾರದ ಪಾಲಿಸಿ ಒಂದ್ ಕಡೆ, ಇವ್ರದ್ದು ಅಧಿಕಾರಿಗಳ ಬೇಜವಾಬ್ದಾರಿ ಇನ್ನೊಂದು ಕಡೆ. ಹೀಗಾಗಿ ನಾವು ಈ ಹೋರಾಟವನ್ನು ಹಗಲು ರಾತ್ರಿ ಇಲ್ಲಿ ನಿಲ್ಲಿಸಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಮುಂದೆ ನಿಮ್ಮ ನಿಲುವು?
ನಿಲುವೇನು ಇಲ್ಲ, ಇಲ್ಲಿ ಹೋರಾಟ ನಡೆಸ್ತೀವಿ. ಇಲ್ಲಿ ಏನೂ ಆಗ್ಲಿಲ್ಲ ಅಂದ್ರೆ ಸರ್ಕಾರ ಕಂಪ್ಲೇಂಟ್ ಮಾಡ್ತೀವಿ, ಸರ್ಕಾರ ಆಕ್ಷನ್ ತಗೊಳ್ರಿ ಅಂತ ನಿಲ್ತೀವಿ. 22ಕ್ಕೆ ಅವರು, ಸಾರಿ, 28ಕ್ಕೆ ಅವರೊಂದು VC ಕರೆದಿದ್ದಾರೆ ಸರ್ಕಾರದವರು. ಇವ್ರದ್ದು 1ನೇ ತಾರೀಕಿಗೆ ನಮ್ಮ ಮೀಟಿಂಗ್ ಕರೆದಿದ್ದಾರೆ. ಆ ಮೀಟಿಂಗಲ್ಲಿ Koppal ಜಿಲ್ಲಾ ಪಂಚಾಯತಿ ಬಗ್ಗೆ ನಾವು ಹೇಳೇ ಹೇಳ್ತೀವಿ. ನಾವು ಇಷ್ಟು ದಿನ ಹೋರಾಟ ಮಾಡಿದ್ವಿ, ಜಿಲ್ಲಾ ಪಂಚಾಯತಿ ಅವರು ಬೇಜವಾಬ್ದಾರಿ ಮಾಡ್ತಾ ಇದ್ದಾರೆ. ಅಲ್ಲಿ ಡೆಪ್ಟಿ ಸೆಕ್ರೆಟರಿ ಆಗಿರ್ಬೋದು, ಅಲ್ಲಿ CEO ಆಗಿರ್ಬೋದು, ಅಥವಾ ಅಲ್ಲಿ ಇರ್ತಕ್ಕಂಥ ಸ್ಟಾಫ್ ಆಗಿರ್ಬೋದು, ಯಾವುದು ಕೆಲಸ ಮಾಡ್ತಾ ಇಲ್ಲ. ಅವ್ರ ಮೇಲೆ ನೀವೇನು ಆಕ್ಷನ್ ತಗೊಳ್ತೀರಿ ಅಂತ ಅಲ್ಲಿ ನಾವು ಪಟ್ಟು ಹಿಡಿತಾ ಇರ್ತೀವಿ. ಅಲ್ಲಿ ಏನೂ ಮಾಡಲಿಲ್ಲ ಅಂದ್ರೆ ಅಲ್ಲಿ ಹೋರಾಟ ರೂಪಿಸ್ತೀವಿ ಬೆಂಗಳೂರು ಹಂತದಲ್ಲಿ. ಸರ್, ನನ್ನ ಹೆಸರು MB Nadagouda ಅಂತೇಳಿ, ಗ್ರಾಮ ಪಂಚಾಯತಿ ನೌಕರರ ಜಿಲ್ಲಾಧ್ಯಕ್ಷರು ಹೌದು, ರಾಜ್ಯಾಧ್ಯಕ್ಷರು ಹೌದು.
ಜಿಂದಾಬಾದ್ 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 ಜಿಂದಾಬಾದ್. ಗ್ರಾಮ ಪಂಚಾಯತ್ ನೌಕರರ ಸಂಘಕ್ಕೆ, ಗ್ರಾಮ ಪಂಚಾಯತ್ ನೌಕರರ ಸಂಘಕ್ಕೆ, ನ್ಯಾಯ ಬರಲಿ, ನ್ಯಾಯ ಬರಲಿ. ಜಿಂದಾಬಾದ್ ಜಿಂದಾಬಾದ್. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಗ್ರಾಮ ಪಂಚಾಯತ್ ಸಂಘಕ್ಕೆ, ಗ್ರಾಮ ಪಂಚಾಯತ್ ಸಂಘಕ್ಕೆ.